ಈ ಪರಿಸರವನ್ನು ನೋಡಲು ನನ್ನೆರಡು ಕಣ್ಣುಗಳು ಸಾಲದು. ಲತೆ ಬಳ್ಳಿಗಳು ಬಳುಕುತ್ತಾ ಬೀಸುತ್ತಿರುವಾಗ ಈ ವನದೇವತೆ ನೋಡಲು ಎರಡು ಕಣ್ಣುಗಳು, ಹರಿಯುವ ನೀರಿನ ನಾದ, ಜೂಜಿ ಹಕ್ಕಿಯ ಪಕ್ಷಿ, ಇದನ್ನೆಲ್ಲ ನೋಡಿ ನನಗೂ ಹಾಡಿ ಕುಣಿಯಬೇಕಂತ ಆಸೆ ಆಗ್ತಾ ಇದೆ. ಮಾತಿಲ್ಲ, ಕತೆ ಇಲ್ಲ, ಇನ್ನೇನಿದೆ? ಕೈ ಕಾಲು ನಿಲ್ಲಲ್ಲ, ಏನಾಗಿದೆ? ನಿನ್ನಿಂದಲೇ ಹೊಸ ಕಾಯಿಲೆ ಶುರುವಾಗಿದೆ. ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ. ಅಬ್ಬ, ಬೇಗ ಹೋಗಿ ಜೋಳದ ತೋಟಕ್ಕೆ ಹೋಗಿ ಬರುತ್ತೇನೆ.
ನೀ ನೋಡಬೇಕಾಗಿದ್ದು ಜೋಳದ ಬೆಟ್ಟದ ಬೆಳೆ ಅಲ್ಲ ಭೂಮಿ, ಹದಿಯದ ಹರಿಯದ ಈ ಸರದಾರನ ಗ್ರಾಮದ ತೃಪ್ತಿಯನ್ನು ಅನುಭವಿಸಬೇಕಾದ ಐಶ್ವರಿ.
ಆಲೋಚನೆ ಇಲ್ಲದೆ ಆಗಮಿಸಿ ಕಾಡ ಮೃಗದಂತೆ ಮಾತನಾಡುತ್ತಿರುವೆಲ್ಲ, ಯಾರು ನೀನು?
ನಾನು ಯಾರೆಂದು ಕೇಳಿದಿರ ಭೂಮಿ? ಈ ಕ್ಷೇತ್ರದ MLA ಜೈರಾಜನ ತಮ್ಮ, ಶುಗರ್ ಫ್ಯಾಕ್ಟರಿಗಳ MD. ಅಷ್ಟೇ ಅಲ್ಲದೆ ನಿನ್ನನ್ನು ಅನುಭವಿಸಬೇಕಂದ ಆಲೋಚನೆ ಇಟ್ಟುಕೊಂಡು ಆಗಮಿಸುವ ಅದೇ
ನೀನು ಆದಿಶೇಷನಾದರೇನು, ಕಾಲ ಭೈರವನಾದರೇನು, ನಿನ್ನ ಅವಶ್ಯಕತೆ ನನಗಿಲ್ಲ. ರೈಟ್ ಹೇಳು.
ಇಷ್ಟೊಂದು ಅರ್ಜೆಂಟ್ ಯಾಕೆ ಭೂಮಿಕಾ? ಈ ನಿನ್ನ ಸುಂದರವಾದ ಅಂದವೆಲ್ಲ ಬಂದು ಮುಟ್ಟಿದೆ ನನ್ನ ಎದೆ ತನಕ. ನೀ ಬಂದು ತೃಪ್ತಿ ಕೊಟ್ಟರೆ ನಾ ತೃಪ್ತಿ ಪಟ್ಟು ರೈಟ್ ಬಾ ಮಿಸ್ ಮಲ್ಲಿಗೆ.
ನಿಮ್ಮ ಗಂಡ ಜಾತಿಗೆ ಬೆಂಕಿ ಹಾಕ. ನಾನು ಅಂದಿನಿಂದ ಇಂದಿನವರೆಗೂ ನೋಡ್ತಾ ಇದ್ದೇನೆ, ನಡೀತಾ ಇದೆ ಹೆಣ್ಣಿನ ಮೇಲೆ ದೌರ್ಜನ್ಯ.
ದೌರ್ಜನ್ಯ ದಿನದಿನಕ್ಕೆ ಹೆಚ್ಚಾಗಿ ಹೋಗುತ್ತೆ ಹೊರತು ಕಡಿಮೆ ಎಂದಿಗೆ ಆಗಲಾರದು ಭೂಮಿಕಾ. ಈ ನನ್ನಂತ ಕಾಮುಕದ ದೌರ್ಜನ್ಯ.
ಹೇಗೆ ಕಡಿಮೆ ಆಗಲಿಲ್ಲ ಮಿಸ್ಟರ್ ಆದಿಶೇಷ?
ನೋಡು ಭೂಮಿಕಾ, ಹೆಣ್ಣು ತನ್ನ ದೇಹ ಯಾವ ಅಂಗಾಂಗಗಳನ್ನು ಮುಚ್ಚಿಟ್ಟುಕೊಂಡು ಊರು ಸುತ್ತಬೇಕಾಗುತ್ತದೆ ಎಂಬುದನ್ನು ಮರೆತು ಫ್ಯಾಷನ್ ಲೋಕದ ಹುಚ್ಚನ್ನು ಹಚ್ಚಿಕೊಂಡು ಮುಚ್ಚಿಟ್ಕೋಬೇಕಾದ ಅಂಗಾಂಗಗಳನ್ನು ಎತ್ತೆತ್ತಿ ತೋರಿಸುವ ಹೊಲಸು ಎಣ್ಣೆ ಹೊಲಸು ಬಟ್ಟೆಗಳನ್ನು ಉಟ್ಟು ಬದುಕಿರುವಾಗ ಆ ಕಣ್ಣ ಕುಕ್ಷಿಯಂತ ದೃಶ್ಯ ನೋಡಿ ನನ್ನಂತ ಪುಟ್ಟ ಪುರುಷರಿಗೆ ಎಷ್ಟು ಎಲ್ಲಿಗೆ ಬಡಿತು ಕಾಮಕದ ಕೋಪದ ಪರಿತಾಪ.
ಬಟ್ಟೆ ಧರಿಸುವ ಅಂತ ಹೆಣ್ಣು ಮಕ್ಕಳು ಇದ್ದಾರೆ, ಆದರೆ ನಾನು ಆ ಸಾಲಿಗೆ ಸೇರಿದವಳಲ್ಲ.
ರ ಅರಿಗಿಣಿ ರಾ, ನಾ ಹಂಬಲಿಸಿ ಬಂದಿರುವ ನನ್ನ ದೇಹವನ್ನು ಸುಖವನ್ನು ಕೊಟ್ಟು ಸ್ವರ್ಗ ಲೋಕದ ಬಾಣಂಗಗಳನ್ನು ಕಾಣುವ.
ಮಾತಾಡ್ತಾ ಇದ್ದೀನಲ್ಲ ಮಿಸ್ಟರ್ ಆದಿಶೇಷ.
ಕೈ ಬಿಡಬೇಕಾ? ನನ್ನ ತೀರಿದ ಮೇಲೆ ನಿನ್ನ ಕೈಯನ್ನು ಹಿಡಿದು ಬಿಟ್ಟ ಬಿಡುವೆ. ಬಾರೇ ನನ್ನ ರತಿ ಸುಖದ ರಾಣಿಯಾಗಿ. ಕೈ ಬಿಡಲೇ ಆದ್ಯ, ಲೇ ಶಿವರಾಮ, ರೈತ ಸಮುದಾಯ ಕೊಟ್ಟ ಹಸಿರು ಸಾಲವನ್ನು ಹಾಕಿ ರೈತರ ಪಟ್ಟ ಕೆಲಸ ಮಾಡುವುದನ್ನು ಬಿಟ್ಟು ನನ್ನ ಕಾಮದಡಲ್ಲಿ ಮತ್ತೆ ಪ್ರವೇಶಿಸಲ್ಲ. ನಿನಗೇಕೆ ಬೇಕಾಗಿತ್ತಲೇ ಇಂಥ ಕಚಡ ಬುದ್ಧಿ?
ಏ ಕೊಬ್ಬಿಗಿಂತ ಕೊಂಡ, ರೈತ ಬಿತ್ತುವ ಭೂಮಿ ಹಸಿರಾಗಿ ಕಾಣದಿದ್ದರೆ ತುತ್ತು ಕೂಳಿಗೂ ಗತಿ ಇಲ್ಲದೆ ನಿಂತು ಹೋಗುವುದು ಜಗದ ಉಸಿರು. ನಂತರ ನಿರ್ನಾಮವಾಗುವುದು ನಿನ್ನಂತ ಕಾಮುಕರ ಹೆಸರು.
ಅಷ್ಟೊಂದು ಸುಲಭಗಳ ಹೆಸರು ನನ್ನಲ್ಲ ಶಿವರಾಮ, ಅದು ನಿನ್ನದು. ಏಕೆಂದರೆ ಸಾವಿರಾರು ಎಕರೆ ಜಮೀನು ಒಡೆಯ ಈ ಪ್ರಶಾಂತ್ ಗೌಡ ಯಾಗ ಶೇಷ.
ಆ ಸಾವಿರಾರು ಎಕರೆ ನಿಮ್ಮಪ್ಪ ಗಳಿಸಿದ್ದಲ್ಲೇ ತಾಯಿಗಂಡ.
ಬಡ ರೈತರ ಹೊಟ್ಟೆ ಮೇಲಿಡಿದು ದಕ್ಕಿಸಿಕೊಂಡ ಬೇನಾಮಿ ಆಸ್ತಿ ನಿನ್ನದು.
ಲೇ ಜಿಲ್ಲಾಧ್ಯಕ್ಷ, ನಾನು ದಕ್ಕಿಸಿಕೊಂಡು ಸುನಾಮಿ ಕ್ಷೇತ್ರದ ನಾ ಕಾಲಿಟ್ಟರೆ ಸುನಾಮಿ ಅನ್ನೋದು ನನಗೆ ಚೆನ್ನಾಗಿ ಗೊತ್ತಿದ್ದರು. ನನ್ನ ಮೇಲೆ ಹಾಕಲೇ ನಿಂದ ಸವಾರಿ.
ನೋಡಿ ಅಂದಿ, ಈ ರೈತರೆಂದು ನಿನ್ನ ಹಾಗೆ ಕೊಡೋದಿಲ್ಲ ಜೀವ ಭಯದಿಂದ ಸುಪಾರಿ. ಕಷ್ಟದಲ್ಲಿದ್ದ ಹೆಣ್ಣಿಗೆ ಕನಿಕರ ತೋರ್ಯ. ನಿನ್ನಂತ ಕಾಮುಕರ ಅಧರ್ಮವನ್ನು ಮಟ್ಟ ಹಾಕಲು ನಾ ಮಾಡಿದ ಧರ್ಮದ ಧ್ವಜ ರಾಜ್ಯ ಸವಾರ್ಯ.
ಸವಾರಿಯ? ಏ ಶಿವರಾಮ, ರಾಜ ತುಂಬ ಅಷ್ಟೇ ಹಾಕು, ದೇಶದ ತುಂಬ ಸವಾರಿ ಮಾಡು. ಬಟ್ ಅದರ ಅವಶ್ಯಕತೆ ನನಗಿಲ್ಲ. ನಾನು ಬಯಸಿದ ಹೆಣ್ಣನ್ನು ಕೊಟ್ಟು ಬಿಟ್ಟು ರೈಟಲ್ಲೇ ಮಗನೇ ಇಲ್ಲಿಂದ.
ನೀ ಬಯಸಿದ ಹೆಣ್ಣೆಂದರೆ ಅದು ಪೇಟೆಯಲ್ಲಿ ಸಿಗುವ ಹಣ್ಣೆಂದು ತಿಳಿದಿರುವೆಯಾ? ಸುಮ್ಮನೆ ಜಾಗ ಖಾಲಿ ಮಾಡಿದರೆ ಸರಿ, ಇಲ್ಲದಿದ್ದರೆ ನಿಂತ ಜಾಗದಲ್ಲಿ ನಿನಗೆ ನರಕ ತೋರಿಸಬೇಕಾಗುತ್ತದೆ.
ನರಕ? ಇಂಥ ಜಾಗದಲ್ಲಿ ನರಕ ತೋರಿಸು ಶಿವರಾಮ. ಮುಂದೆ ತೋರಿಸುವೆ ನಿನಗೊಂದು ಕೆಟ್ಟ ಕೆಟ್ಟ ದಾನ. ಆಮೇಲೆ ಗೊತ್ತಾಗೋದು ಈ ಆದಿಶೇಷನ ಕಂಠೋರಮಣ. ಅಲ್ಲಿಗೆ ಆರಂಭವಾಗದು ನಿನ್ನ ಕರಾಳ ದಿನ. ಲೇ ಭೂಮಿ, ಬರ್ತೀನಿ, be careful.
ಹೋಗಲೇ ಹೋಗ. ಸಮಸ್ಯೆಗೆ ಸಿಲುಕಿದ ಹೆಣ್ಣಿಗೆ ಅನ್ನ ಕೊಡುವ ಭೂಮಿಗೆ ಯಾವತ್ತು ಕಾವಲು ಈ ರೈತ ಹೊತ್ತ ಹಸಿರು ಶಾಲು.
ಹಾ, ಯಾರಮ್ಮ ನೀನು? ಒಬ್ಬಳೇ ಏಕೆ ಈ ತೋಟದ ದಾರಿಗೆ ಬಂದೆ?
ನಾನು ಇದೇ ಊರಿನ ನೀತಿವಂತನ ತಂಗಿ. ನೋಡಿ, ಹಾಗೆ ತೋಟದಲ್ಲಿ ಸುತ್ತಾಡಿಕೊಂಡು ಹೋಗಬೇಕಂತ ಬಂದಿದ್ದೆ.
ಸರಿ ಭೂಮಿಕಾ, ಎಷ್ಟೇ ಆದರೂ ನೀನು ವಯಸ್ಸಿಗೆ ಬಂದ ಏನೋ. ಹೀಗೆ ಒಬ್ಬೊಬ್ಬಳೇ ಸ್ವತಂತ್ರವಾಗಿ ಸುತ್ತಾಡುವ ಕಾಲ ಇದಲ್ಲ. ಜೊತೆಯಲ್ಲಿ ಯಾರನ್ನಾದ್ರೂ ಕರೆದುಕೊಂಡು ಬರಬೇಕಿತ್ತು.
ಇನ್ನೊಂದು ಸಾರಿ ಹಾಗೆ ಮಾಡುತ್ತೇನೆ. ನನ್ನ ಮಾನ ಪ್ರಾಣ ಕಾಪಾಡಿದ ಪುಣ್ಯಾತ್ಮರು ಯಾರಂತ ಗೊತ್ತಾಗ್ಲಿಲ್ಲ.
ನಾನು ಈ ಊರಿನ ಜಮೀನ್ದಾರ, ಮೇಲಾಗಿ ಕರ್ನಾಟಕ ರಾಜ್ಯದ ರೈತ ಸಂಘದ ಜಿಲ್ಲಾಧ್ಯಕ್ಷ. ಹೆಸರು ಶಿವರಾಮ್ ಅಂತ.
ಹೆಸರಿಗೆ ತಕ್ಕ ಶ್ರೀರಾಮಚಂದ್ರ. ಅಂದಾಗೆ ನಿಮಗೆ ಮದುವೆ ಆಗಿಲ್ವಾ?
ಎಲ್ಲಿಯ ಮದುವೆ ಭೂಮಿಕಾ, ಎಂಥ ಮದುವೆ! ಗಂಜಿಗೂ ಗತಿಯಿಲ್ಲದ ಮತಿಹೀನನೆಂದು ಹೀಯಾಳಿಸಿದಾಗಲೇ ನಿಂತು ಹೋಯಿತು ನನ್ನ ಮದುವೆ.
ಏನು ಹೇಳುತ್ತಿರುವಿರಿ? ಕಹಿ ಘಟನೆ ಮನಸ್ಸಲ್ಲಿಟ್ಟುಕೊಂಡು ನೀವು ಈ ರೀತಿ ಬದುಕುತ್ತಿರುವಿರಾ? ನೋಡಿ ನೋಡಿ, ನೀವು ಹೂ ಅಂದರೆ, ನೀವು ಮನಸ್ಸು ಬದಲಾಯಿಸಿದರೆ ನಿಮ್ಮ ಜೀವಕ್ಕೊಂದು ನಾನು ಅರ್ಥ ಕೊಡುತ್ತೇನೆ.
ಅಂದರೆ ಏನು ಭೂಮಿಕಾ, ನಿನ್ನ ಮಾತಿನ ಅರ್ಥ?
ಹಳೆಯದೆಲ್ಲ ಮರೆತು ನೀವು ಮದುವೆ ಆಗುವ ಮನಸ್ಸು ಮಾಡಿದರೆ ನಾನು ನಿಮ್ಮ ಬಾಳ ಸಂಗಾತಿ ಆಗುತ್ತೇನೆ.
ಬೇಡ ಭೂಮಿಕಾ, ಬೇಡ. ಯಾವುದೇ ಸ್ವಾರ್ಥವಿಲ್ಲದೆ ಈ ರೈತ ಕುಲದ ಹಿರಿಮೆಯನ್ನು ಎತ್ತಿ ಹಿಡಿಯಬೇಕೆಂದು ಹೋರಾಟದ ಜೀವನವನ್ನು ಸ್ವೀಕಾರ ಮಾಡಿ ಪ್ರಾಮಾಣಿಕತೆಯಿಂದ ಬದುಕುತ್ತಿರುವೆ. ಮದುವೆ ವಿಚಾರ ನನಗಿಲ್ಲವೇ ಇಲ್ಲ.
ರೈತರ ಪರ ಹೋರಾಡುತ್ತಿರುವಿರಲ್ಲ, ಇದಕ್ಕೆ ನಾನು ಮನಸೋತಿದ್ದು. ನೋಡಿ ನೋಡಿ, ನಿಮ್ಮ ಅಡಿ ಹಿಡಿದು ಬೇಡಿಕೊಳ್ಳುತ್ತೇನೆ. ನನ್ನ ಕೈ ಹಿಡಿದು ನನಗೆ ಮಾಂಗಲ್ಯವನ್ನು.
ಎದ್ದೇಳು ಭೂಮಿಕಾ, ಎದ್ದೇಳು. ನನ್ನ ಹಣೆ ಬರದಲ್ಲಿ ನಿನ್ನ ಹೆಸರು ಬರೆದಿದ್ದರೆ ಆ ಬ್ರಹ್ಮ ಲಿಖಿತವನ್ನು ಯಾರ ಕೈಲಿಂದಲೂ ತಪ್ಪಿಸಲು ಸಾಧ್ಯವಿಲ್ಲ. ನಿನ್ನ ಇಷ್ಟಕ್ಕೆ ನನ್ನ ಒಪ್ಪಿಗೆ ಇದೆ, ಆಯ್ತಾ?
ಆಯ್ತು.
ಹಾಗಾದರೆ ಇದೇ ಸಂತಸದ ಸಮಯದಲ್ಲಿ ಒಂದು ಇಂಪಾದ ಗೀತೆಯನ್ನು ಹಾಡಬಾರದೇ ಓ ನನ್ನ ಚೆಲುವೆ?
ನಿಮ್ಮ ಇಷ್ಟದಂತೆ ಆಗಲಿ.
ಗೀತಾಂಜಲಿ ಹಾಲು ಗೆನ್ನೆಗೆ, ಬಾರೆಗನ್ನೆಗೆ, ನಮ್ಮೂರ ಹೆಣ್ಣಿಗೆ. ಗೀತಾಂಜಲಿ ತಂದೆ ಹಣ್ಣಿಗೆ, ಬಾರೆಗಿನ್ನಿಗೆ, ನಮ್ಮೂರ ಹೆಣ್ಣಿಗೆ. ಪುಷ್ಪಾಂಜಲಿ ತಂದೆ ಹಣ್ಣಿಗೆ, ಬಾಳೆ ಗುಂಡಿಗೆ, ದಾಳಿಂಬೆ ಹಣ್ಣಿಗೆ. ಹೂಗನಕಾಂಬರಿ ನೀನು ಬಾರ, ಊರಿಗೆ ಹೂವಿಲ್ಲ. ಓ ಶ್ವೇತಾಂಬರಿ ನೀನು ಬಾರ, ಉತ್ಸವ ಸಾಗಲ್ಲ. ಗೀತಾಂಜಲಿ ತಾಯಿ ಗನ್ನಿಗೆ, ಬಾರೆಗನ್ನಿಗೆ, ನಮ್ಮೂರ ಹೆಣ್ಣಿಗೆ.
ಪುಷ್ಪಾಂಜಲಿ ಕನ್ನೆ ಹಣ್ಣಿಗೆ ಬಾಯಲಿಗೆ ಬಾಯಕ್ಕೆ ಹಣ್ಣಿಗೆ.
ಹಾ ಭೂಮಿಕಾ, ನನ್ನದೊಂದು ಮಾತು ನಡೆಸಿಕೊಡ್ತೀಯಾ?
ಒಂದಕ್ಕೆ ನೂರು ಕೇಳಿ. ಬಾವಿ ಪತಿಗಳ ಮಾತನಾಡಿಸ್ಕೋದು ಸತಿಯಾದ ಧರ್ಮ.
ಹಾಗಾದರೆ ಇಲ್ಲಿ ನಡೆದ ವಿಷಯವನ್ನು ನಿನ್ನ ಮನೆಯಲ್ಲಿ ಯಾರಿಗೂ ತಿಳಿಸಬೇಡ.
ನಿಮ್ಮ ಉದ್ದೇಶ ಅರ್ಥನೇ ನನಗೆ ತಿಳಿತಾ ಇಲ್ಲ.
ಉದ್ದೇಶ ಏನಿಲ್ಲ ಭೂಮಿಕಾ, ನನಗೆ ತಿಳಿದ ಮಟ್ಟಿಗೆ ನಿನ್ನ ಹಿರಿಯಣ್ಣ ತುಂಬಾ ಮೃದು ಸ್ವಭಾವದವನು. ಅದಕ್ಕೆ ಆದಿಶೇಷ ಬಲಾತ್ಕರಿಸಲು ಪ್ರಯತ್ನಿಸಿದ ವಿಷಯವನ್ನು ಯಾರ ಮುಂದೆಯೂ ಎತ್ತುವುದಿಲ್ಲೆಂದು ನನಗೆ ಪ್ರಮಾಣ ಮಾಡು.
ಆಯ್ತು ರೀ, ಈ ವಿಷಯನು ಯಾರ ಮುಂದೆ ಹೇಳುವುದಿಲ್ಲ.
ಖುಷಿ ಅಲ್ಲ ಭೂಮಿಕಾ, ಸಂತೋಷ. ಹಾ, ನೀನನ್ನು ಜೋಪಾನವಾಗಿ ಮನೆ ಸೇರ್ಕೋ, ಮತ್ತೆ ಭೇಟಿಯಾಗೋಣ.
ಆಯ್ತು ರೀ.